ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸನಾತನ ಹಿಂದೂ ಧರ್ಮ ಸಂಸ್ಕೃತಿಯ ನೆರಳಿನಲ್ಲಿ ಹಿಂದೂಸ್ತಾನದಲ್ಲಿ ಆಚರಿಸುವ ಹಬ್ಬಗಳು ಮಾನವ ಜೀವನದಲ್ಲಿ ಮೈಲುಗಲ್ಲುಗಳಾಗಿ ಧರ್ಮಾಚರಣೆಯ ದಾರಿದೀಪಗಳಾಗಿವೆ. ಹಿಂದೂ ಪಂಚಾಂಗ ರೀತ್ಯ ಶಿಶಿರ ಋತುವಿನಲ್ಲಿ ಎಲೆಗಳು ಉದುರಿ ಬೋಳಾದ ಮರಗಳು ಹೊಸ ಚಿಗುರನ್ನು ಪಡೆಯುತ್ತಾ ವಸಂತ ಮಾಸವನ್ನು ಸ್ವಾಗತಿಸುತ್ತವೆ. ಹಬ್ಬಗಳ ಆಚರಣೆಯು ಭಾರತದಲ್ಲಿ ವೈವಿಧ್ಯಮಯ ರೂಪದಲ್ಲಿ ಆಚರಿಸಲ್ಪಟ್ಟಿದ್ದು, ದಕ್ಷಿಣ ಭಾರತದ ಹೊಸ ವರ್ಷ ಆರಂಭವಾಗುವುದು ಯುಗಾದಿ ಹಬ್ಬಗಳ ಆಚರಣೆಯೊಂದಿಗೆ ಹಿಂದುಕೊಂಡಿದೆ. ನವ ಸಂವತ್ಸರವು ಪ್ರಾರಂಭವಾಗುವ ದಿನ ಚಾಂದ್ರಮಾನ ಯುಗಾದಿ. ಹೊಸ ವರ್ಷದ ಮೊದಲನೇ ಹಬ್ಬ ಚೈತ್ರ ಮಾಸದ ಪ್ರಥಮ ದಿನದಂದು ಸಂಭ್ರಮದಿಂದ ಆಚರಿಸಲ್ಪಡುತ್ತದೆ ಇದು. ಉತ್ತರಾಯಣದ ವಸಂತ ಋತುವಿನ ಪ್ರಮುಖ ಹಬ್ಬ. ದೇವಾದಿ ದೇವತೆಗಳಿಗೂ ಪ್ರಿಯವಾದ ಋತು ವಸಂತ ಋತು. ಎಲ್ಲೆಲ್ಲೂ ವರ್ಣಮಯ ಪುಷ್ಪಗಳ ಸೀರೆಯುಟ್ಟು, ಚಿಗುರೆಲೆಯ ರವಿಕೆ ತೊಟ್ಟು ಪ್ರಕೃತಿ ಮಾತೆ ಮನೋಹರವಾಗಿದ್ದು ಕಣ್ಣಿಗೆ ತಂಪು, ಮನಕ್ಕೆ ಮುದ ನೀಡುವಳು. ಹೊಸ ಯುಗದ ಆದಿ ಎಂದರೆ ಆರಂಭವೇ ಯುಗಾದಿ. ಇದೇ ದಿನದಂದು ಶ್ರೀ ಮಹಾವಿಷ್ಣು ಮತ್ಸ್ಯಾವತಾರ ಧರಿಸಿ ಮಧುಕೈಟಭರೆಂಬ ಅಸುರರನ್ನು ಸಂಹರಿಸಿ ವೇದಗಳನ್ನು ರಕ್ಷಿಸಿ ಬ್ರಹ್ಮದೇವರಿಗೆ ಒಪ್ಪಿಸಿ ಈ ಲೋಕಕ್ಕೆ ಪರಿಚಯಿಸಲ್ಪಟ್ಟದ್ದು. ಶ್ರೀರಾಮಚಂದ್ರ ಇದೇ ದಿನದಂದು 14 ವರ್ಷ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂದಿರುಗಿದ್ದೆಂದು ಪ್ರತೀತಿ. ಪ್ರಜಾಪತಿ ಬ್ರಹ್ಮ ಇದೇ ದಿನದಂದು ಪ್ರಪಂಚವನ್ನು ಸೃಷ್ಟಿಸಿದನೆಂದು ಪ್ರತೀತಿ. ಈ ಹಬ್ಬದಂದು ಕಾಲಪುರುಷ ಬ್ರಹ್ಮನನ್ನು ನೆನೆದು ಕುಲದೇವರನ್ನು ಧ್ಯಾನಿಸುತ್ತಾ ನಿತ್ಯ ಪೂಜೆಯನ್ನು ಮಾಡುವ ಪದ್ಧತಿ ಇದೆ. ಹೊಸ ಪಂಚಾಂಗವನ್ನು ಪೂಜಿಸಿ ಪಠಣ ಮಾಡುವ ಹಾಗೂ ಶ್ರವಣ ಮಾಡುವ ರೂಢಿ ಇದೆ. ಹಾಗೂ ಬಡವರಿಗೆ ಯಥಾಶಕ್ತಿ ದಾನ ಮಾಡುವುದು ಪದ್ಧತಿ ಇದೆ. ಜೊತೆಗೆ ಪಾಯಸ ಭಕ್ಷ್ಯಗಳನ್ನು ಪರಮಾತ್ಮನಿಗೆ ನಿವೇದಿಸಿ ಸ್ವೀಕರಿಸುವ, ಅದಕ್ಕಿಂತ ಮೊದಲು ಚಿಗುರು ಬೇವಿನ ಚಿಗುರು ಎಲೆಗಳನ್ನು ಮತ್ತು ಬೆಲ್ಲವನ್ನು ಸೇರಿಸಿ ಜೊತೆಗೆ ಮಾವಿನ ಚೂರುಗಳನ್ನು ಸೇರಿಸಿ ದೇವರಿಗೆ ನೈವೇದ್ಯ ಮಾಡಿ ಈ ಕೆಳಕಂಡ ಮಂತ್ರವನ್ನು ಹೇಳುತ್ತಾ ಸೇವಿಸುವುದು ಪದ್ಧತಿ. ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳ ಭಕ್ಷಣಂ. ಬೇವು ಬೆಲ್ಲ ಸಾಂಕೇತಿಕವಾಗಿ ನಮಗೆಲ್ಲರಿಗೂ ಸುಖ ದುಃಖಗಳನ್ನು ಒಂದೇ ರೀತಿಯಾಗಿ ಎದುರಿಸಬೇಕೆಂದು, ಜಯಿಸಬೇಕೆಂದು ಸಂದೇಶಿಸುತ್ತದೆ. ಬೇವು ಅದ್ಭುತ ಗುಣಗಳನ್ನು ಹೊಂದಿ ದೇಹದಲ್ಲಿನ ವಿಷಗಳನ್ನು ನಿವಾರಿಸಿ ಆರೋಗ್ಯ ದಯಪಾಲಿಸುತ್ತದೆ. ಮೊತ್ತದಲ್ಲಿ ಯುಗಾದಿ ಹಬ್ಬದ ಆಚರಣೆ ಸಂದರ್ಭ, ಸಮಯ, ಆಹಾರ, ನೈವೇದ್ಯಗಳು ಅತ್ಯಂತ ಅರ್ಥಪೂರ್ಣ. ಈ ದಿನ ತೈಲಾಭ್ಯಂಜನಕ್ಕೆ ಮೊದಲ ಆದ್ಯತೆ. ತೈಲಾಭ್ಯಂಜನಕ್ಕಿಂತ ಮೊದಲು ಯುಗಾದಿಯ ಶುಭ ದಿನದಂದು ಬೆಳಗ್ಗೆ ಎದ್ದೊಡನೆ ಲಕ್ಷ್ಮೀ ಸನ್ನಿಧಾನದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಬೇಕು. ನಂತರ ತೈಲಾಭ್ಯಂಜನ ಮಾಡಿ ಶುಭ್ರ ವಸನಧಾರಿಯಾಗಿ ನಿರ್ಮಲ ಮನಸ್ಸಿನಿಂದ ದೇವರ ಪೂಜೆ ಪ್ರಾರ್ಥನೆ ಮಾಡಬೇಕು. ನಂತರ ಬೇವು ಬೆಲ್ಲದ ಸೇವನೆ. ತೈಲೇ ಲಕ್ಷ್ಮೀ ಜಲೇ ಗಂಗಾ ವತ್ಸರಾದಿ ತಿಥೌ ಶುಭೆ ಅಲಕ್ಷ್ಮೀ ಪರಿಹಾರಾರ್ಥಂ ಮಂಗಲಂ ಸ್ನಾನಮಾಚರೇತ್. ಈ ರೀತಿ ತೈಲಾಭ್ಯಂಜನದ ನಂತರ ಬೇವು ಬೆಲ್ಲ ಸೇವಿಸುವುದು ಆರೋಗ್ಯಕ್ಕೂ ಹಿತಕರ, ಮನಸ್ಸಿಗೂ ಹಿತಕರ. ಕೃಷ್ಣಾರ್ಪಣಮಸ್ತು. ಧನ್ಯವಾದ.